ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ರು, ಸಾಲ ಮನ್ನಾ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಅಲ್ಲಿ ಜನರಿಗೆ ಹೇಳುವಂಥ ಕೆಲಸ ಮಾಡಿದ್ರು. ಆದರೆ ಕೆಲವು ಕಡೆ ಪ್ರತಿಭಟನೆ ಮಾಡಿಸುವಂಥದ್ದು ಇವೆಲ್ಲ ಪ್ರಚೋದನೆ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಸಾಲ ಮರುಪಾವತಿ ಮಾಡ್ತಕ್ಕಂಥ ಅವರ ಮನಸ್ಸಿನಲ್ಲಿ ನೀವು ಮರುಪಾವತಿ ಮಾಡಿದ್ರೆ ವ್ಯರ್ಥ ಆಗುತ್ತೆ, ಮನ್ನಾ ಆಗುತ್ತೆ ಅಂತಕ್ಕಂಥದ್ದನ್ನು ಮಾಡಿದ್ರು. ಇದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 6 FIR ದಾಖಲಾಗಿದೆ. ನಾವು ಭಾಳಷ್ಟು ಮಹಿಳೆಯರಿಗೆ ಸ್ವಸಹಾಯ ಸಂಘಗಳಿಗೆ ಲೋನ್ ಕೊಡುವಂಥದ್ದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ವಿ. ಆದರೆ ಈ ಮಟ್ಟಕ್ಕೆ ಇವರು ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಕೇಳಿ ನಮ್ಗೆ ಆಶ್ಚರ್ಯ ಆಗಿದೆ. ನನ್ನ ಗಮನಕ್ಕೆ ಬಂತು ಈ ರೀತಿ ಏನು ಬೇನಾಮಿ ಸಂಘಗಳನ್ನು ಸೃಷ್ಟಿ ಮಾಡಿದ್ದಾರೆ. ಈಗ ನಮ್ಮ ಏನೋ ಪಟ್ಟಿಯಲ್ಲಿರದೇ ಇರ್ತಕ್ಕಂಥವರು ಅವರಿಗೆ ಪ್ರತ್ಯೇಕವಾಗಿ ಅವರ ಹೆಸರಲ್ಲಿ ಲೋನ್ ಕೊಡುವಂಥ ಕೆಲಸ ಆಗಿ ಹಣ ಅವರಿಗೆ ಸೇರದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಒಂದು ರೀತಿ ಏನೋ ಪ್ರತಿಯೊಂದು ಸಂದರ್ಭದಲ್ಲೂ ಲೋನು ಏನೋ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ಒತ್ತಾಯ ಆಗ್ತಾಯಿತ್ತು. ನಮ್ಗೆ ಅರ್ಥ ಆಗಲಿಲ್ಲ ಯಾಕೆ ಇದು ಅಂತ. ಯಾಕಂದರೆ ನಮ್ಮ ಸರ್ಕಾರ ಈ 5 ಗ್ಯಾರಂಟಿಗಳು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆನೂ ಕೂಡ ಪ್ರಸ್ತಾವನೆ ಭಾಳ ಜೋರಾಗಿಟ್ಟರು. ಆದರೆ ನಾವು ಅದಕ್ಕೆ ಯಾಕೆ ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲಿಲ್ಲ. ಈಗ ಸರ್ಕಾರ ಬಂದ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ರು, ಸಾಲ ಮನ್ನಾ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಅಲ್ಲಿ ಜನರಿಗೆ ಹೇಳುವಂಥ ಕೆಲಸ ಮಾಡಿದ್ರು. ಆದರೆ ವಾಸ್ತವಿಕವಾಗಿ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು, ಬಿಟ್ಟರೆ ಆಗಿರಲಿಲ್ಲ. ಆದರೆ ಕೆಲವು ಕಡೆ ಪ್ರತಿಭಟನೆ ಮಾಡಿಸುವಂಥದ್ದು ಇವೆಲ್ಲ ಪ್ರಚೋದನೆ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಸಾಲ ಮರುಪಾವತಿ ಮಾಡ್ತಕ್ಕಂಥ ಅವರ ಮನಸ್ಸಿನಲ್ಲಿ ನೀವು ಮರುಪಾವತಿ ಮಾಡಿದ್ರೆ ವ್ಯರ್ಥ ಆಗುತ್ತೆ, ಮನ್ನಾ ಆಗುತ್ತೆ ಅಂತಕ್ಕಂಥದ್ದನ್ನು ಮಾಡಿದ್ರು. ಈಗ ನೋಡಿದಾಗ ಎಲ್ಲೋ ಒಂದು ಕಡೆ ಬಹುಶಃ ನನ್ನ ಒಂದು ವಿಧಾನಸಭಾ ಕ್ಷೇತ್ರದಲ್ಲೇ 140 ಕೋಟಿಗಿಂತ ಹೆಚ್ಚು ಇವತ್ತು ಅವ್ಯವಹಾರ ಆಗಿರ್ತಕ್ಕಂಥದ್ದು. FIR ಆಗಿದ ತಕ್ಷಣ ಅದಕ್ಕೆ ಸ್ಟೇ ತಗೊಂಡ್ಬರ್ತಾರೆ, ಮುಂದಿನ ತನಿಖೆಗೆ ಸ್ಟೇ ತರ್ತಕ್ಕಂಥ ಪ್ರಯತ್ನ ಈ ರೀತಿ ದೊಡ್ಡ ಮಟ್ಟದಲ್ಲಿ ಆಗಿದೆ. ಬಹುಶಃ ಎರಡು ಜಿಲ್ಲೆಗಳಲ್ಲಿ ನೋಡಿದಾಗ ಬಹುಶಃ ನನಗೆ ಅಂದಾಜು ಅನ್ಸುತ್ತೆ 350-400 ಕೋಟಿವರೆಗೂ ಆಗಿರ್ಬೋದು ಏನೋ ಅಂತಕ್ಕಂಥ ಭಾವನೆ. ಈಗ ಒಬ್ಬೊಬ್ಬರೇ ಎದ್ದು ಬರ್ತಾ ಇದ್ದಾರೆ. ಈಗ ಭಾಳಷ್ಟು ಕಡೆ ಮಹಿಳೆಯರು ಬಂದು ಹೇಳ್ತಾ ಇದ್ದಾರೆ, ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ಮ ಹೆಸರಲ್ಲಿ ಲೋನು ಡ್ರಾ ಆಗಿರ್ತಕ್ಕಂಥದ್ದು ಇದೆ ಅಂತ. ಈ ರೀತಿ ಆಗಿದೆ. ಮತ್ತು ಖಂಡಿತ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು. ಈಗ ಆಡಿಟ್ ಆಗಿರೋಂಥದ್ದು ಮರು ಆಡಿಟ್ ಮಾಡಬೇಕು ಅಂದರೆ ಅದ್ರ ಮೇಲೆ ಸ್ಟೇ ತರ್ತಾರೆ. ಇವೆಲ್ಲ ನಾನಾ ರೀತಿ ಪ್ರಯತ್ನಗಳಾಗ್ತಾರೆ. ನೋಡಿದಾಗ ಈಗ ಅವರು ಆ ರೀತಿ ಏನಾದರೂ ಅವ್ಯವಹಾರ ಮಾಡದೇ ಇದ್ದ ಪಕ್ಷದಲ್ಲಿ ಯಾಕೆ ತನಿಖೆಗೆ ಮತ್ತೊಂದು ಏನು ಇದೊಂದು ರೀ ಆಡಿಟ್ ಮಾಡೋಂಥದ್ದಕ್ಕೆ ಯಾಕೆ ಅಡ್ಡಪಡಿಸ್ಬೇಕು? ಇವೆಲ್ಲ ಅನುಮಾನಗಳಿಗೆ ಅವಕಾಶ ಕೊಡ್ತಾ ಇದೆ. ಮತ್ತು ಈಗ ದಾಖಲೆ ಸಮೇತವಾಗಿ ಇವತ್ತು FIR ಎಲ್ಲ ದಾಖಲಾಗಿರುವಂಥದ್ದನ್ನು ಕೋರ್ಟಲ್ಲಿ ಹೋಗಿ ಸ್ಟೇ ತರುವಂಥದ್ದು. ಈಗ ಇಲ್ಲಿ ಒಬ್ಬರು ಹೇಳ್ತಾರೆ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಆ DCC bank MD ಹೇಳ್ತಾರೆ ನಮ್ಮ ಆಂತರಿಕ ತನಿಖೆ ಮಾಡ್ತೀವಿ, ಲೋಕಾಯುಕ್ತ ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಕೋರ್ಟ್ ಮುಂದೆ ತಗೊಂಡೋಗಿ ಸ್ಟೇ ತಗೊಳ್ಳುವಂಥ ಕೆಲಸ ಮಾಡ್ತಾರೆ. ಅದರಿಂದ ಸನ್ಮಾನ್ಯ ಸಭಾಪತಿಗಳೇ, ಇದು ದೊಡ್ಡ ಮಟ್ಟದಲ್ಲಿ ಆಗಬೇಕು. ಈಗ ನಾನೀಗ ಕೇಳ್ಪಟ್ಟೆ, ಈಗ ಒಂದು ಲೋಕಾಯುಕ್ತ ತನಿಖೆ ಅಂತಾರೆ, ಕೆಲವರು CBI ಅಂತಾರೆ. ಬಹುಶಃ ಇದರ ಗಾತ್ರ ನೋಡಿದಾಗ ಇದು ಬಹಳ ವಿಸ್ತೃತವಾಗಿ ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು.
3-5 ನಿಮಿಷ.
ಯಾಕಂದರೆ 2004ರಲ್ಲಿ DCC bank ಅವತ್ತು ಅದು ಏನೋ ಸೂಪರ್ ಸೀಡ್ ಆಯಿತು, ನಂತರ ಅದು ಪ್ರಾರಂಭ ಆಯಿತು. ನಾವೇನೋ ಒಳ್ಳೆ ರೀತಿಯಲ್ಲಿ ಹೋಗುತ್ತೆ ಅಂತ ಹೇಳಿದ್ರು.
ರವಿರಾದ ಕೂಡಲೇ ಆಯ್ತು ಆಯ್ತು ರೀ, ಸರಿ.
ಸಂಪೂರ್ಣವಾಗಿ ನಬಾರ್ಡ್ನ ನಾರ್ಮ್ಸನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು, ಕ್ಯಾಶ್ ಡ್ರಾ ಆಗಿದೆ. ಒಂದು ಖಾಸಗಿ ಸಂಸ್ಥೆಗೆ ನಮ್ಮ ತಾಲೂಕಿನಲ್ಲಿ ಏನೋ ಸೊಸೈಟಿಗಳ ಮುಖಾಂತರ ದುಡ್ಡು ಹೋಗಿರ್ತಕ್ಕಂಥದ್ದು, ಇವೆಲ್ಲ ಭಾಳ ಬಹುಶಃ ಅನಿಲ್ ಅವರು ವಿವರವಾಗಿ ಹೇಳಿರ್ತಾರೆ.
ನೀವು ಸಚಿವರಿದ್ದೀರಿ,
ದಯವಿಟ್ಟು ನಾನು ಸರ್ಕಾರ, ನಮ್ಮ ಸರ್ಕಾರದ ಘನತೆ ಗೌರವ ಉಳಿಬೇಕಾದ್ರೆ ಇದು ದೊಡ್ಡ ಮಟ್ಟದಲ್ಲಿ ತನಿಖೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತನ್ನ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ರೈಟ್. ಹೇಳಿ ರಾಜಣ್ಣ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ನೀವು ಭಾಳ ಗಟ್ಟಿ ಮಂತ್ರಿಗಳು, ಅದಕ್ಕೆ ನಿಮ್ಗೆ ಇಷ್ಟು ಬರ್ತಾರೆ.
ಅದೆಲ್ಲ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಿರ್ವಿವಾದ, ನಾನು ಕೂಡ ಒಪ್ತೇನೆ. ಆದರೆ ಯಾವ ತನಿಖೆ ಮಾಡಬೇಕು, ಯಾವ ವಿಚಾರಗಳ ಬಗ್ಗೆ ತನಿಖೆ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಈಗಾಗಲೇ ತನಿಖೆಗೆ ಬಹಳಷ್ಟು ಆದೇಶಗಳನ್ನು ಕೂಡ ನಾವು ಮಾಡಿದ್ದೇವೆ. ಅದರಲ್ಲಿ ತನಿಖೆಗೆ ನಾವು ಆದೇಶ ಮಾಡಿದ ಮೇಲೆ ಹೈಕೋರ್ಟ್ನಲ್ಲಿ ಪ್ರತಿಯೊಂದಕ್ಕೂ ನಾವು ಏನೆಲ್ಲ ಒಂದು ನೋಟಿಸ್ ಕೊಟ್ಟರು ಅದಕ್ಕೂ ಒಂದು ಹೈಕೋರ್ಟಲ್ಲಿ ಸ್ಟೇಗಳನ್ನು ತಂದಿದ್ದಾರೆ.
ಹ್ಞೂ
ಅದನ್ನು ವೆಕೆಟ್ ಮಾಡಲಿಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆ ಅಧಿಕಾರಿಗಳು ಅಲ್ಲಿನ ಏನು ನಮ್ಮ ಅಡ್ವೊಕೇಟ್ ಜನರಲ್ ಅವ್ರನ್ನು ಭೇಟಿ ಮಾಡಿದ್ದಾರೆ, ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಅದನ್ನು ನಾನು ಮಾಡ್ತೇನೆ. ಈ ಎಲ್ಲ ಸ್ಟೇ ಆರ್ಡರ್ಗಳು ಇಟ್ಕೊಂಡು ಈ ಮುಂದೆ ಏನು ರೀತಿ ಯಾವ ರೀತಿ ಮುಂದುವರಿಬೇಕು ಅಂತಕ್ಕಂಥದ್ದಕ್ಕೆ ಮಾನ್ಯ ಸದಸ್ಯರುಗಳು ಹೇಳಬೇಕು, ನನಗೆ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ನಾನು ನಿಮಗೆ ಅಲ್ಲ ಈಗ ಅಧ್ಯಕ್ಷರೇ,
ಹೊಸ ಆದೇಶ CBI ಮಾಡಿ, ಆಮೇಲೆ ನೋಡೋಣ. ಅಡ್ವೊಕೇಟ್ ಜನರಲ್ ನಂಗೆ ಅವರಿಗೆ ಕೇಸ್ ಅಟೆಂಡ್ ಮಾಡ್ಲಿಕ್ಕೆ ಹೇಳಿ.
ರವಿಯವರೇ ಕೇಳಿ, ನೀವು CBI ಅಂತಿದ್ದಂಗೆ ಏನು ಆಕಾಶದಿಂದ ಇಳಿಯೋದಿಲ್ಲ, ಅವರು ನಮ್ಮ ಪೊಲೀಸ್ನವರೇ ಅಲ್ಲಿರೋದು. ನಿಮ್ಗೆ ಹೇಳ್ತೀನಿ, CBIದು ನಿಮಗೆ ಇಲ್ಲಿ ನಮ್ಮ UB Venkatesh ನಿಮ್ಮ ಇದ್ರದ್ದು ಹೇಳ್ತಾ ಇದ್ರು, ಗುರು ರಾಘವೇಂದ್ರದ್ದು. ಗುರು ರಾಘವೇಂದ್ರದ್ದು ನಮ್ಮ ಅಧಿಕಾರಿಗಳಿದ್ದಾಗ ನಾವು ವಸೂಲಾತಿ ಮಾಡ್ತಾ ಇದ್ದೋ.
ಹೌದು.
CBIಗೆ ಮತ್ತು CODಗೆ ಎಲ್ಲ ಕೊಡಿಸ್ಬಿಟ್ರಿ ಇವರು. ಅವರು ಎಲ್ಲ ದಾಖಲೆಗಳೆಲ್ಲ ಇಟ್ಕೊಂಡು ಕೂತವ್ರೆ, ಮುಂದುವರಿತಾ ಇಲ್ಲ ಮುಂದಕ್ಕೆ. ಅವರು ಸಾಲ ಕಟ್ಟುವಂಥವ್ರು, ಸ್ವಾಮಿ ನಾವು ದುಡ್ಡು ಕೊಡ್ತೀವಿ, ಬಡ್ಡಿ ಕೊಡ್ತೀವಿ, ನಮ್ಮ ಡಾಕ್ಯುಮೆಂಟ್ಸ್ ಕೊಡಿ ಅಂತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಇವ್ರು ಮಡಿಕೊಂಡು ಕೂತವ್ರು. ಮತ್ತು ಇತ್ತೀಚೆಗೆ CBIದವ್ರು ನಮ್ಗೊಂದು ಪತ್ರ ಬರೆದಿದ್ದಾರೆ, ನಮ್ಮ ಹತ್ರ ಕೇಸಸ್ ಇಷ್ಟೆಲ್ಲ ಇದ್ದಾವೆ, ಕೇಸಸ್ಸನ್ನ ನಾವು ತನಿಖೆ ಮುಂದುವರಿಸ್ಬೇಕು ಅಂತ ಹೇಳಿದ್ರೆ ನಮ್ಗೆ ಎಷ್ಟೋ 250 ಜನ ಏನೋ ಪೊಲೀಸ್ನವ್ರು ಕೊಡಿ ನಮ್ಗೆ ಏನು ಬರೀತಾರೆ, ಸ್ಟಾಫ್ ಇಲ್ಲ, 250 ಜನ ಸ್ಟಾಫ್ ಕೊಡಿ, ಇದನ್ನೆಲ್ಲ ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಅದರಿಂದ CBI ದಯಮಾಡಿ ನನ್ನ ವೈಯಕ್ತಿಕ ಅನುಭವದ ಆಧಾರದ ಮೇಲೆ ನೀವು CBIಗೆ ಕೊಡಬೇಕು ಅಂತ ಹೇಳಿದ್ರೆ ನಂದೇನಾದ ಅದಕ್ಕೇನು ಆಕ್ಷೇಪಣೆ ಇರೋದಿಲ್ಲ. ಆದರೆ ಅಲ್ಲಿಂದ ಏನು ಪ್ರತಿಫಲ ಆಗೋದಿಲ್ಲ ಅಂತಕ್ಕಂಥದ್ದು ನನಗೆ ಖಾತ್ರಿಯಾಗಿದೆ. ಅದರಿಂದ ನಮ್ಮಲ್ಲಿ ಏನು ಮಾಡಬಹುದು, COD ಕೊಡಬೇಕಾ ಅಥವಾ ಲೋಕಾಯುಕ್ತಕ್ಕೆ ಕೊಡಬೇಕಾ, ಅದನ್ನು ಅದೇ ಲೋಕಾಯುಕ್ತ ಕೊಡ್ಬೇಕಾ, COD ಕೊಡ್ಬೇಕಾ, ಮತ್ತೆ ನಮ್ಮ ಇನ್ನೊಬ್ರು ಸದಸ್ಯರು ಸಲಹೆ ಮಾಡೋಂಗೆ ನಿವೃತ್ತ ನ್ಯಾಯಾಧೀಶರಿಂದ ಇದೆಲ್ಲ ಆರೋಪಗಳ ಬಗ್ಗೆನೂ ಕೂಡ ನೀವು
ವಿಚಾರ ಮಾಡಿ ತೀರ್ಮಾನ ಮಾಡಿ, ವಿಚಾರ ಮಾಡಿ ತೀರ್ಮಾನ ಮಾಡಿ.
ಅಲ್ಲ ಅದನ್ನ ನಾನು ಈಗ ಅಧ್ಯಕ್ಷ, ನಾನು ಹಿಂದೆ ಮುನಿರಾಜ ಗೌಡರು ಇಲ್ಲೇ ಪ್ರಸ್ತಾಪ 330ನಲ್ಲೇ ಮಾಡಿದ್ರು. ಅವತ್ತು ಕೂಡ ನಾನು ಉತ್ತರ ಕೊಟ್ಟಿದ್ದೀನಿ. 2024ರಲ್ಲಿ 17/7ರಲ್ಲೇ ಕೊಟ್ಟಿದ್ದೀನಿ ನಾನು. ಆ ಉತ್ತರನೂ ಕೂಡ ಕೊಟ್ಟಿದ್ದೀನಿ. ಆ ಉತ್ತರದ ಆಧಾರದ ಮೇಲೆ ಇವೆಲ್ಲ ಕ್ರಮ ತೆಗೆದುಕೊಂಡಿದ್ದು. ಈ ಎಲ್ಲ ಕ್ರಮಗಳಿಗೂ ಕೂಡ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಕೋಲಾರ ಜಿಲ್ಲಾ ಬ್ಯಾಂಕು ಇದೇ ಸೆಕ್ಷನ್ 11ಗೆ ಹೋಗಿತ್ತು. ನಮ್ಮ ಇದೇ ವಿಶ್ವನಾಥ್ರವರು ಸಹಕಾರ ಮಂತ್ರಿ ಇದ್ದಾಗ, ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದನ್ನು ನಾವು ರಿವೈವ್ ಮಾಡಿ ಕೆಲಸ ಮಾಡುವಂಥದ್ದು ಮಾಡಿದ್ದ. ನಮ್ಮ ರಮಣ್ ರೆಡ್ಡಿ ಅಂತೇಳಿ ಒಬ್ಬರು ಅಧಿಕಾರಿ ಇದ್ದರು, ಅವರನ್ನು ಅಲ್ಲಿ ಸ್ಪೆಷಲ್ ಆಫೀಸರಾಗಿ ಹಾಕಿ ನಾವು ವಸೂಲಾತಿ ಮಾಡಿ ಅಪೆಕ್ಸ್ ಬ್ಯಾಂಕ್ನಿಂದಲೂ ಕೂಡ ಪುಕ್ಸಟ್ಟೆ 25 ಕೋಟಿ ಕೊಟ್ಟವ್ರೆ ನೀವೆಲ್ಲ ಹೇಳಿದ್ರಿ ಅಂತ ಇಷ್ಟೆಲ್ಲ ಕೊಟ್ಟು ಅದಕ್ಕೆ ಜೀವ ತುಂಬಿದ್ದು.
ಇದು ಕೃಷ್ಣಮೂರ್ತಿ.
ಮತ್ತೆ ತಿರ್ಗಾ ಅಲ್ಲಿ ಬಂದಂಥ ಅಧಿಕಾರಿಗಳಿರ್ಬೋದು ಅಥವಾ ನಾನ್ ಅಫಿಷಿಯಲ್ಸ್ ಇರ್ಬೋದು, ಇವೆಲ್ಲ ಅನಾಹುತಕ್ಕೆ ಕಾರಣ ಆಗಿದ್ದಾವೆ. ಇದನ್ನೆಲ್ಲನೂ ಕೂಡ ಸರಿ ಮಾಡಿ COD ಎನ್ಕ್ವೈರಿನ, ಲೋಕಾಯುಕ್ತ ಎನ್ಕ್ವೈರಿನ ಅಥವಾ ನಿವೃತ್ತ ನ್ಯಾಯಾಧೀಶರಿಂದ ಎನ್ಕ್ವೈರಿ ಮಾಡಿಸ್ಬೇಕಾ, ಇದೆಲ್ಲರ ಬಗ್ಗೆ ನಮ್ಮ ಪರಿಶೀಲನೆ ಮಾಡಿ ಆದಷ್ಟು ಜಾಗ್ರತೆ ತೀರ್ಮಾನ ತೆಗೆದುಕೊಳ್ತೀನಿ ಅಧ್ಯಕ್ಷ.